ಕೋಲಾರದ ಟಮಕದಲ್ಲಿರುವ ಭಾರತೀಯ ಮೆಥಡಿಸ್ಟ್ ಪ್ರಾರ್ಥನಾ ಮಂದಿರದಲ್ಲಿ ಕ್ರಿಸ್ಮಸ್ ಆಚರಣೆ. ಭಾರತೀಯ ಮೆಥೋಡಿಸ್ಟ್ ಚರ್ಚ್ನಲ್ಲಿ ಗಿಫ್ಟ್ ಪರಸ್ಪರ ವಿನಿಮಯ ಮತ್ತು ಸಾಮೂಹಿಕ ಪ್ರಾರ್ಥನೆ ಕಾರ್ಯಕ್ರಮ ಸಭೆ ನಡೆಯಿತು. ಪಾಸ್ಟರ್ ನಾಗರಾಜ್ ಸ್ವಾಗತ ಕೋರಿ ಮಾತನಾಡಿ, ಇಂದು ಕೋಲಾರ ತಾಲೂಕಿನ ಈಲಂ ಗ್ರಾಮದಲ್ಲಿ ಕ್ರಿಸ್ಮಸ್ ಈವ್ ಪ್ರಯುಕ್ತ ಹಾನೆಸ್ಟಿ ಮೆಥೋಡಿಸ್ಟ್ ಚರ್ಚ್ನಲ್ಲಿ ಗಿಫ್ಟ್ ಪರಸ್ಪರ ವಿನಿಮಯ ಮತ್ತು ಸಾಮೂಹಿಕ ಪ್ರಾರ್ಥನೆ ಕಾರ್ಯಕ್ರಮ ಸಭೆ ನಡೆಯಿತು. ಪಾಸ್ಟರ್ ನಾಗರಾಜ್ ಸ್ವಾಗತ ಕೋರಿ ಮಾತನಾಡಿ, ಇಂದು ಟಮಕದಲ್ಲಿ ಪ್ರೀತಿ, ಶಾಂತಿ, ಸಹೋದರತ್ವದಿಂದ ಕ್ರಿಸ್ಮಸ್ ಆಚರಿಸಲು ಸೇರಿರುವುದು ಸಂತಸ ತಂದಿದೆ ಎಂದರು. ದೈವ ಸಂದೇಶಕ ಡಿಎನ್ ರಾಮಾಂಜಿ ಮಾತನಾಡಿ, ನಮ್ಮ ಮಧ್ಯೆ ಇದ್ದು ನಮ್ಮನ್ನು ಮುನ್ನಡೆಸು ಎಂದು ಏಸು ಕ್ರಿಸ್ತನನ್ನ ಕೋರಿದರು. ಸಮುದಾಯದ ಬಂಧುಗಳು ಈ ಸಮಯದಲ್ಲಿ ಗಿಫ್ಟ್ ಪರಸ್ಪರ ವಿನಿಮಯ ಮತ್ತು ಸಾಮೂಹಿಕ ಪ್ರಾರ್ಥನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಗ್ರಾಮದ ಮಕ್ಕಳು ಏಸು ಕ್ರಿಸ್ತನ ನಾಟಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ರು. ಡಿಎನ್ ರಾಮಾಂಜಿ, ನಿರ್ದೇಶಕರು, ಎಸ್ಆರ್ ಗ್ರೂಪ್ ಕೋಲಾರ, ದೈವ ಸಂದೇಶಕರು ಪಾಸ್ಟರ್ ನಾಗರಾಜ್, ಆರೋಗ್ಯ ಸ್ವಾಮಿದಾಸ್, ವಾರ್ತಾ ಮುಖ ಮುಂತಾದವರು ದಿನವಿಡೀ ಭಜನೆ ಮತ್ತು ಸಂದೇಶ ಕಾರ್ಯಕ್ರಮ ನಡೆಸಿ
ಯಾವಾಗಲೂ ಕೂಡ ಸಂತೋಷ, ನೆಮ್ಮದಿಯನ್ನ, ಉಲ್ಲಾಸವನ್ನ, ಆನಂದದಿಂದ ಅವರು ಹೋಗುವ ಎಲ್ಲ ಜನರು ಕೂಡ ಅವರು ದೇವರ ಆಶೀರ್ವಾದ ಮಾಡಬೇಕು. ಮತ್ತು ಇನ್ನು ವಿಶೇಷವಾಗಿ ಪ್ರತಿಯೊಬ್ಬರು ಕೂಡ ಅವರು ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಿ ಕೂಡ ದೇವರನ್ನ ಕಾದು ಕಾಪಾಡಬೇಕು. ಯಾವ ಅಪಾಯಗಳಾಗದೆ ಎಲ್ಲ ಮನುಷ್ಯರು ಕೂಡ ಇಡೀ ನಮ್ಮ ದೇಶದ 800 ಕೋಟಿ ಎಲ್ಲರಿಗೂ ಜನ ಗೊತ್ತಿಲ್ಲ, ಆ 800 ಕೋಟಿ ಜನ ಇದ್ದಾರೆ, ಅವರೆಲ್ಲರೂ ಕೂಡ ಕಾಪಾಡಲಿ ಅಂತ ನಾವು ಯೇಸು ಸ್ವಾಮಿ ಪ್ರಾರ್ಥನೆ ಮಾಡ್ತೀವಿ.
ಏನೇನು ಕಾರ್ಯಕ್ರಮಗಳಿರ್ತೀವಿ?
ಈ ಕಾರ್ಯಕ್ರಮಗಳು ಡ್ಯಾನ್ಸ್ ಪ್ರೋಗ್ರಾಮ್ ಇರ್ತದೆ ಮತ್ತು ಊಟದ ವ್ಯವಸ್ಥೆ, ಊಟ ಮತ್ತು ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಕಾರ್ಯಕ್ರಮ ಇರ್ತದೆ.
ಯಾರಾದ್ರೂ ಈಗ ಮುಖ್ಯ ಅತಿಥಿ ಬಂದು?
ಮುಖ್ಯ ನಮ್ಮ ರಮಣಿ ಸರ್ ಬಂದಿದ್ದಾರೆ ಮತ್ತು ನಮ್ಮ ಪಾಸ್ಟರ್ ರಾಮದಾಸ್ ಅವರು ಬಂದಿದ್ದಾರೆ, ದಾಸ್ ದಾಸ್ ಬಂದಿದ್ದಾರೆ ಮತ್ತು ಪಾಸ್ಟರ್ ಬಂದಿದ್ದಾರೆ. ಎಲ್ಲ ಕಾರ್ಯಕ್ರಮ
ಮೆಥೋಡಿಸ್ಟ್ ಚರ್ಚ್ ಟಮಕ ಕೋಲಾರ ಇದರಿಂದ ವಿಶೇಷವಾಗಿ ಇವತ್ತು ಒಂದು ಆರಾಧನೆಯನ್ನು ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ಇವತ್ತು ಹೇಳಬೇಕಾಗಿದ್ರೆ, ದೇವರ ಒಂದು ಆಶೀರ್ವಾದದಿಂದ ಸಮಸ್ತ ನಾಡಿನ ಜನಗಳಿಗೆ ಕ್ರಿಸ್ಮಸ್ ಹಬ್ಬದ ಈ ಒಂದು ಶುಭಾಶಯಗಳನ್ನು ಕೋರುತ್ತಾ, ಯಾರು ಇವತ್ತು ಪ್ರಾರ್ಥನೆಯಲ್ಲಿ ಪಾಲ್ಗೊಂಡಿರ್ತಾರೋ ಅವ್ರಿಗೆಲ್ಲರಿಗೂ ದೇವರು ಆಶೀರ್ವಾದದಿಂದ ಕೃಪೆಯನ್ನು ತೋರಿಸಿ ಉತ್ತಮವಾದ ಆರೋಗ್ಯ ಮತ್ತು ಭಾಗ್ಯವನ್ನು ಕೊಟ್ಟು, ಅವ್ರು ಮಾಡುವಂಥ ಪ್ರಯಾಣಗಳಲ್ಲಿ, ಅವ್ರು ಮಾಡುವಂಥ ಒಂದೊಂದು ಆಲೋಚನೆಗಳಲ್ಲಿ, ಮಾಡುವಂಥ ಪ್ರತಿಯೊಂದು ಇದರಲ್ಲಿ ಅವ್ರ ಕುಟುಂಬದ ಒಂದು ಸದಸ್ಯರ ಆರೋಗ್ಯಗಳಲ್ಲಿ ದೇವರು ರಕ್ಷಣೆ ನೀಡ್ತಾನಂತ ಹೇಳ್ಬಿಟ್ಟು ಈ ಶುಭ ಬೆಳಿಗ್ಗೆಯಲ್ಲಿ ಅವ್ರಿಗೆಲ್ಲರಿಗೂ ಶುಭ ವಂದನೆ ಆಗಲಿ. ದೇವರ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸುವುದಾಗಿದ್ದೇವೆ.
ನಮ್ಮ ಕೋಲಾರ ಜಿಲ್ಲೆ ಕೋಲಾರ ತಾಲೂಕಲ್ಲಿರೋ ನಮ್ಮ ಊರಿಗಾಗಿ ಅನೇಕ ಮಕ್ಕಳು ಇವತ್ತು ಈ ದಿನದಲ್ಲಿ ಈ ಆರಾಧನೆ ಮೂಲಕವಾಗಿ ಸೇರ್ತಾರೆ. ನಮನ ಇರ್ತದೆ, ವಚನ ಇರ್ತದೆ. ಯೇಸು ನಾಮದಲ್ಲಿ ಅವನ ನಾಮ ಮಹಿಮೆಪಡಿಸಿದಂಗೆ ಎಲ್ಲ ಸೇರಿದ್ದೀವಿ. ಒಂದು ಸಂತೋಷದಿಂದ, ಸಮಾಧಾನದಿಂದ ಅವನ ನಾಮ ಮಹಿಮೆಪಡಿಸಿ ಹೋಗೋರೆಲ್ಲ ಸರಿಯಾದ ಸಮಯಕ್ಕೆ ಬಂದು ಸರಿಯಾದ ಸಮಯಕ್ಕೆ ಅವ್ರ ಮನೆಗೆ ಸೇರಬೇಕು. ಅವ್ರಿಗೆ ಯಾವುದೋ ಒಂದು ತಡೆಯಲ್ಲಿ ದೇವರು ಕಾಪಾಡಬೇಕು.
ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದಲ್ಲಿ ಯೇಸು ಕ್ರಿಸ್ತನ ಜನನವನ್ನ, ಆತನು ನಮಗಾಗಿ ರಕ್ಷಕನಾಗಿ ಬಂದಿರುವಂತ ಎಲ್ಲಾ ವಿಷಯಗಳನ್ನ, ನಮಗೆ ಮಾತ್ರ ಅಲ್ಲ, ಎಲ್ಲಾ ಮನುಷ್ಯರಿಗೋಸ್ಕರ ತನ್ನ ಪ್ರಾಣವನ್ನ ಕೊಟ್ಟಂತ ದೇವರ ಒಂದು ವಾಕ್ಯವನ್ನ ಎಲ್ರಿಗೂ ತಿಳಿಸಬೇಕಂತ ಈ ಒಂದು ಸಭೆಯಲ್ಲಿ ನಾವೆಲ್ಲರೂ ಕೂಡಿದ್ರೆ, ಎಲ್ಲರೂ ಸಂತೋಷವಾಗಿ ಎಲ್ಲರೂ ಕೂಡಿ ದೇವರ ಒಂದು ಈ ಹುಟ್ಟುಹಬ್ಬವನ್ನು ಆಚರಿಸಬೇಕು ಅಂತ ನಾವು ಒಂದು ಪ್ರೀತಿಯಿಂದ ಎಲ್ಲಾ ಮಕ್ಕಳಿಗೂ ನಮ್ಮ ಕೈಲಿ ಆಗುವಂತ ಎಲ್ಲಾ ವ್ಯವಸ್ಥೆನ ಇಲ್ಲಿ ಮಾಡಿದ್ರೆ, ದೇವರು ಕೊಟ್ಟಂತ ಒಳ್ಳೆಯ ಅವಕಾಶಕ್ಕಾಗಿ ದೇವರ ನಾಮಕ್ಕೆ ಸ್ತೋತ್ರ.
ಸರ್, ಅಲ್ಲಿ ಸರ್ ಜನಗಳು.